Hi friends, B L Reddy ಫ್ಯಾಮ್ಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾ ಇವತ್ತು ನಿಮಗೆ ಮನೆಗೆ ಖಾರ ಬೂಂದಿ ಯಾವ ಥರ ಮಾಡಬೇಕು, ಕುರುಮ್ ಕುರುಮ್ ಅನ್ನೋ ಥರ ಖಾರ ಬೂಂದಿ ಯಾವ ಥರ ಮಾಡಬೇಕು ಅಂತೇಳಿ ತೋರಿಸ್ಬೇಕು ಅಂದ್ಕೊಂಡೀನಿ ರೀ. ವಿಡಿಯೋ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಾ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟು ನನ್ನ ವಿಡಿಯೋ ನೋಡ್ಬೋದು ರೀ. ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡಮಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಯ್ತದ, ಹಾಗೆ ಕುರುಮ್ ಕುರುಮ್ ಅಂತವ್ರಿ ಖಾರ ಬೂಂದಿನ. ನಮ್ಮ ಮನೆಗೆ ಸಿಂಪಲ್ಲಾಗಿ ಯಾವ ಥರ ಮಾಡಬೇಕು ಅಂತ ತೋರಿಸ್ತೀನಿ ನಿಮ್ಗೆ, ಬರ್ರಿ ಫ್ರೆಂಡ್ಸ್. ನೋಡಿರಿ, ನಾನು ಒಂದು ಬುಟ್ಟ್ಯಾಗ ಇಷ್ಟು ಹಿಟ್ಟು ತೊಗೊಂಡೀನಿ ರೀ ಖಾರ ಬೂಂದಿ ಮಾಡ್ಲಕ್ಕ. ಇದು ಹಿಡ್ದು ಇಟ್ಕೊಂಡೀನಿ ರೀ. ಈಗ ಇದ್ರೊಳಗೆ ಸ್ವಲ್ಪ ಉಪ್ಪು ಹಾಕೋತೀನಿ ನೋಡಿ, ಇಷ್ಟು ಉಪ್ಪು ಹಾಕೋತೀನಿ. ಇದು ಒಂದು ದೀಡ್ ಚಮಚದಷ್ಟು ಅದ ರೀ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಸ್ವಲ್ಪ ಕೆಂಪು ಖಾರದ ಪುಡಿ ತೊಗೋತೀನಿ ಫ್ರೆಂಡ್ಸ್. ಇದ್ರೊಳಗೆ ಸ್ವಲ್ಪ ಹಾಕ್ತಿದ್ದೀನಿ, ಯಾಕಂದ್ರೆ ನಾವು ಕರ್ದಿದ್ಮೇಲೂ ಹಾಕೋಬೇಕ್ರಿ ಸ್ವಲ್ಪ, ಹಾಗಾಗಿ ಈ ಥರ ಮೂರೂ ಚಂದ ಮಿಕ್ಸ್ ಮಾಡ್ಕೋತೀನಿ ರೀ ನಾನು. ಈಗ ಥೋಡೆ ಥೋಡೆ ನೀರು ಹಾಕಿ ಕಲಸ್ಬೇಕ್ರಿ ಇದು. ಒಮ್ಮೆ ನೀರು ಹಾಕಿ ಕಲಸ್ಬಾರ್ದು ಫ್ರೆಂಡ್ಸ್, ಯಾಕಂದ್ರೆ ಒಮ್ಮೆ ಜಾಸ್ತಿ ನೀರು ಬಿದ್ದು ಅಂದ್ರೆ ಖಾರ ಬೂಂದಿನೂ ಬರಲ್ಲ, ಲಡ್ಡುನೂ ಬರಲ್ಲ ರೀ. ಓ ಮಮ್ಮಿ, ಈಗ ನೋಡ್ರಿ ಖಾರ ಬೂಂದಿಗೆ ಯಾವ ಥರ ಹಿಟ್ಟು ಬೇಕು ಆ ಥರ ನಾನು ಚಂದ ಕಲ್ಸ್ಕೊಂಡು ಬರ್ತೀನಿ ರೀ. ಇದೇ ಥರ ಸ್ವಲ್ಪ ಸ್ವಲ್ಪ ನೀರಾಗ ಚಂದ ಕಲ್ಸ್ಕೋಬೇಕು, ಉಂಡೆ ಗಂಟು ಗಂಟದು ಏನೂ ಇರಬಾರ್ದು ಫ್ರೆಂಡ್ಸ್. ನಾನೀಗ ಅಷ್ಟೂ ಕಲ್ಸ್ಕೊಂಡು ಬರ್ತೀನಿ ರೀ. ಯಾವ ಥರ ಹಿಟ್ಟು ರೆಡಿ ಮಾಡಬೇಕು ಖಾರ ಬೂಂದಿಗೆ ಯಾವ ಥರ ಬೇಕು ಅಂತ ನೋಡ್ರಂಬರ್ರಿ ಫ್ರೆಂಡ್ಸ್. ನೋಡಿರಿ ಈ ಥರ ಆಗಿದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರಾಗಿ ಇನ್ನೊಂದು ಚಂದ ಕಲ್ಸ್ಕೊಂಡು ಬರ್ತೀನಿ ರೀ. ಇದ್ರೊಳಗೆ ಇನ್ನೂ ಗಂಟು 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 ಅವನಿ ಅದು ಏನೂ ಇರಬಾರ್ದು ರೀ. ಚಂದ ಲಿಕ್ವಿಡ್ ಥರ ಆಗಬೇಕು ಫುಲ್ಲ. ಎಷ್ಟು ಚಂದ ಕಲ್ಸ್ಕೋತೀವೋ ಅಷ್ಟು ಚಂದ ಖಾರ ಬೂಂದಿ ಬರ್ತಾವೆ ರೀ. ಈಗ ನೋಡಿರಿ ನಾನು ಈಗ ಕಲಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಲೈಟ್ ಇಲ್ಲ ರೀ, ಕೆಲವೊಂದು ಸತಿ ಕರೆಕ್ಟ್ ಕ್ಲಿಯರಾಗಿ ಹೊಂಟದ, ಕೆಲವೊಂದು ಸತಿ ಲೈಟ್ ಹಾಕ್ತೇವಲ್ಲ ರೀ ಆ ಥರ ಹೊಂಟದ. ಏನು ಅನ್ಕೋಬೇಡ್ರಿ, ಲೈಟ್ ಹೋಗುಬಾ ಹೋಗುಬಾ ಮಾತದ, ಹಾಗಾಗಿ ಈ ಥರ ಹೊಂಟದ ವಿಡಿಯೋ. ಫ್ರೆಂಡ್ಸ್ ನೋಡಿರಿ ಈ ಥರ ಇರಬೇಕು ಫ್ರೆಂಡ್ಸ್. ನೋಡಿ ಈ ಥರ ಗಂಟು ಗಂಟದು ಇರಬಾರ್ದ್ರಿ, ಗಂಟು ಗಂಟು ಇದ್ದು ಅಂದ್ರೆ ಚಂದ ಬರಲ್ಲ ನೋಡಿ. ಈ ಥರ ಕಲ್ಸ್ಕೋಬೇಕು ಫ್ರೆಂಡ್ಸ್. ಈಗ ಒಂದು ಕಡೆ ಎಣ್ಣೆ ಕಾಯ್ಲಕ್ಕೆ ಇಕ್ಕಿದೆ ರೀ ನಾನು. ನೀವು ನೋಡ್ತಿರ್ಬೋದು ಎಣ್ಣೆ ಚಂದ ಕಾಯ್ಬೇಕ್ರಿ. ಹೆಂಗಂದ್ರೆ ಖಾರ ಬೂಂದಿ ಈಗ ನಾವು ಹಾಕ್ತಿಲ್ಕೆ ಮೇಲೆ ತೇಲ್ಬೇಕು, ಆ ಥರ ಎಣ್ಣೆ ಕಾಯ್ಬೇಕ್ರಿ. ಚಂದ ಗರಂ ಆಗತ್ತನ ಈಗ ಎಣ್ಣೆ ಬಿಡ್ತೀನಿ ನಾನು. ಹಿಟ್ಟು ಕೂಡ ಚಂದ ಕಲಸಿದಾಗ್ಯದ, ನೀವು ನೋಡ್ತಿರ್ಬೋದು ಎಷ್ಟು ಮಸ್ತ್ ಆಗ್ಯದ ಅಂತ ಹೇಳ್ಬಿಟ್ಟು. ಈ ಥರ ಇರ್ಬೇಕ್ರಿ ಫ್ರೆಂಡ್ ಫ್ರೆಂಡ್ಸ್ ನೋಡಿರಿ ಎಣ್ಣೆ ಚಂದ ಕಾಯ್ದದ. ಈಗ ಬರಿಗೆ ಇಕ್ಕಿದ್ದೇನೆ ರೀ, ಎಣ್ಣೆ ಜಾಸ್ತಿನೇ ಕಾಯ್ದದ ಅಂತ ಹೇಳ್ರಿ. ನೋಡಿರಿ ಈ ಥರ ಜ ಬ್ಯಾಳಿ ಜಾನದ ಇರ್ತದಲ್ರಿ ಬುಟ್ಟಿ, ಇಂಥದ್ದು ಇದ್ರೆ ಇಂಥದ್ದು ತೊಗೋರಿ, ಜಾರಿ ಇದ್ರೆ ಜಾರಿ ತೊಗೋರಿ. ನಮ್ಮಲ್ಲಿ ಜಾರಿ ಬಕ್ಕುಳ್ ಸಣ್ಣದ ಅಂಥೇಳಿ ನಾ ಇದೇ ತೊಗೊಂಡೀನಿ ಫ್ರೆಂಡ್ಸ್. ಇದ್ರಲಿಂದೇ ಹಾಕ್ತೀನಿ ನಾನೀಗ ಫ್ರೆಂಡ್ಸ್. ನೋಡಿರಿ ನಾ ಈಗ ಎಣ್ಣೆ ಕಾಯ್ದಿಲ್ಲ ಅಂಥೇಳಿ ನೋಡ್ತೀನಿ ರೀ.
ಹಾ, ಅವ್ರದ್ದು ಬಿ ರೊಕ್ಕ ಬರ್ತದ ಅಂತಂದು.
ನೋಡ್ರಿ, ಚಂದ ತೇಲ್ ಮ್ಯಾಗ ಹೊಂಟವೆ. ಈಗ ಎಣ್ಣೆ ಕಾಯ್ದದ್ರಿ ಪರ್ಫೆಕ್ಟಾಗಿ. ಈಗ ನಾನು ಖಾರ ಬೂಂದಿ ಯಾವ ಥರ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತೀನಿ ರೀ ನಿಮ್ಗೆ.
हाँ, अरे
ಇದು ಒಳಗೆ ಹಾಕೋದೆಲ್ಲ ತೋರಿಸು.
ಒಂಬತ್ತು ಸಾವಿರ ಇವು ಐದು ಸಾವಿರ ಕಷ್ಟ ಚೌದ ಹಜಾರ್ ರೂಪಾಯಿ.
ಈ ಥರ ಹಳ್ಳಗೆ ಈ ಥರ ಮಾಡ್ಕೋಬೇಕ್ರಿ, ಇಲ್ಲ ಅಂದ್ರೆ ರೌಂಡ್ ಬರಲ್ಲ ಖಾರ ಬೂಂದಿ. ಇಲ್ಲಿ ಏನಾಗಿದೆ ಅಂದ್ರೆ ಲಡ್ಡು ಮಾಡೋದು ನಂಬಲ್ಲಿ ಸಣ್ಣದಿಲ್ರಿ, ಅದಕ್ಕೆ ಈ ಥರ ಬ್ಯಾಳಿ ಜಾನ ಬುಟ್ಟಿ ತೊಗೊಂಡೀನಿ ನಾನು. ಬಾಳಿಗಿಂತ ಅದೇ ಸು ದೊಡ್ಡದಾಗ್ಯದ್ರಿ. ಇನ್ನೊಂದು ಸ್ವಲ್ಪ ಸಣ್ಣ ಸೈಜ್ ಇತ್ತು ಅಂದ್ರೆ ಪರ್ಫೆಕ್ಟಾಗಿ ಬ ಚಂದ ಬರ್ತಿತ್ತು. ವಿಡಿಯೋ ಮಾಡ್ಲಿಕ್ಕಾಗಲಿ ನಂಗೆ ಹಾಕ್ಲಿಕ್ಕೆ ಕೂಡ ಚಂದ ಬರ್ತಿತ್ತು. ನಿಮ್ಮ ಹತ್ರ ಸಣ್ಣ ಸೈಜ್ ಇತ್ತು ಅಂದ್ರೆ ಚಂದ ಬರ್ತದೆ ಫ್ರೆಂಡ್ಸ್, ಹಿಡ್ಕೊಳಕ್ಕೆ ಚಂದ ಸಪೋರ್ಟಿವ್ ಆಗಿರ್ತದೆ. ಇದು ನಂಬಲ್ಲಿ ಸಣ್ಣ ಸೈಜ್ ಇಲ್ಲ ಅಂಥೇಳಿ ಈಗ ತೊಗೊಂಡೀನಿ ರೀ ನಾನು.
ಹಾ ಹಾ
ಈಗ ನೋಡ್ರಿ, ನಾವು ಖಾರ ಬೂಂದಿ ಮಾಡ್ಲತ್ತಿದ್ದೇವಲ್ಲ ರೀ ಫ್ರೆಂಡ್ಸ್, ಹಾಗಾಗಿ ನಾವು ಇದಕ್ಕೆ ಸ್ವಲ್ಪ ಬ್ರೌನ್ ಕಲರ್ ಬರತನ ಈ ಥರ ಹುರ್ಕೋಬೇಕು. ನೀವು ನೋಡ್ತಿರ್ಬೋದು ರೌಂಡ್ ರೌಂಡಾಗಿ ಬಂದಾವ. ಸರಿ, ಖಾರಕ್ತೆಲ್ಲ ಚಂದ ಫ್ರೆಂಡ್ಸ್. ನೋಡ್ರಿ, ಈ ಥರ ಸ್ವಲ್ಪ ಕಲರ್ ಬಂದ್ರೆ ಸಾಕ್ರಿ. ಈಗ ನಾನು ತೆಗಿತಿದ್ದೀನಿ ಫ್ರೆಂಡ್ಸ್. ನೋಡ್ರಿ, ನಾನು ಈಗ ಒಂದು ಸತಿ ಹಾಕಿ ತೆಗ್ದಿದ್ದೀನಿ, ಈಗ ಇನ್ನೊಂದು ಸತಿ ಹಾಕಿ ತೋರಿಸ್ಲತ್ತೀನಿ ರೀ. ಈ ಥರ ಜಾಸ್ತಿ ಹಿಟ್ಟು ಹಾಕೊಂಡು ಈ ಥರ ಮಾಡ್ಲತ್ತೀನಿ ನಾನು. ಜಾಸ್ತಿ ಈ ಥರ ಮಾಡಿದೆವು ಅಂದ್ರೆ ರೌಂಡಾಗಿ ಬರೋದಿಲ್ಲ ರೀ ಖಾರ ಬೂಂದಿ, ಹಾಗಾಗಿ ಹಳ್ಳಹಳ್ಳಗೆ ಮಾಡ್ಬೇಕು ನಾವು. ಈಗ ನೋಡ್ರಿ ಎಷ್ಟು ಮಸ್ತ್ ಬಂದವ ಅಂಥೇಳಿ.
ಹ್ಞೂ,
ಹೇಳ್ತಿದ್ದೆ ಮೊದಲೇ ಕಲರ್ ಚಂದ ಬಂತಪ್ಪ ಅದು. ಲಚ್ಚೆ ತಿಂಬಪ್ಪ ಇಲ್ಲ ಸೂಪರ್ ಅಂದ ನೋಡಿ ಎಲ್ಲರು.
ಯಾಕಂತೆ ನಾರಾಯ
ಐಶಾ ಮಮ್ಮಿ को मारे रे ಐಶಾ ಐಶಾ मेरे मम्मी को मार रहे थे.
ಹಚ್ಚಿ
ಯಾಕೋ ಬಾಯ್ಗೆ ಹಚ್ಕೊಳತನ?
ನಂಗೆ
ಅವ್ರ ಮಮ್ಮಿ ಹೊಡೆದಾರ.
ಹೊಡೆದಿದ್ದಿಲ್ಲ.
ಲಚ್ಚೆ ಹೊಡೆದ್ರ ಅವ್ರಿಗೆ ಬಂದು ಹೊಡೆದ್ರು.
ಎಲ್ಲ ದಾರಿ ಇರ್ಲತ್ತಾನೆ. ನೀ ಅಲ್ಲೇ ಕೊಡು,
ಅದಕ್ಕೆ ಅಲ್ಲೇ ಕುಂತಿದ್ದ ನೀವು ಹಿಡ್ಕೊಂಡು ಮತ್ತೆ ಹೊಡೆದ್ರಿ ಒಳಗೆ.
ನೀ ಅಲ್ಲೇ
ಅಕ್ಕನೇ ಒಳ್ಳೆ ಮಮತಕ್ಕೆ.
ನೀ ಅಲ್ಲೇ ಕೊಡು.
ಹೇ ಭೂತ್ ನೋಡ.
ಫ್ರೆಂಡ್ಸ್ ನೋಡ್ರಿ, ಈಗೆಲ್ಲ ಚಂದ ಕರ್ದಿದ್ದಾಗ್ಯಾರಿ. ಈಗ ನಾನು ಅಷ್ಟೂನು ಅಷ್ಟು ಹಿಟ್ಟಿಲಿಂದ ಇದೇ ಥರ ಖಾರ ಬೂಂದಿನ ಮಾಡ್ಕೊಂಡು ಬರ್ತೀನಿ ರೀ.
ಹಾ ರೀ.
ದೊಡ್ಡದ ನೋಡಿ
ಫ್ರೆಂಡ್ಸ್ ನೋಡ್ರಿ, ಎಲ್ಲ ಖಾರ ಬೂಂದಿ ಕರ್ದಿದ್ದಾಯ್ತು. ಈಗ ಇದಕ್ಕೆ ಶೇಂಗಾ ಬೀಜ ಪುಟಾಣಿ ಎಲ್ಲ ಕರ್ಕೊಂಡು ಬರ್ತೇವ್ರಿ ನಾವು. ಈಗ ನೋಡ್ರಿ, ಶೇಂಗಾ ಬೀಜ ಹಾಕ್ತಿದ್ದೇವ್ರಿ. ಈಗ ಇವಕ್ಕೆ ಚಂದ ಕರಿಬೇಕ್ರಿ ಎಣ್ಣೆಗ, ಚಂದ ಫ್ರೈ ಆದೊಂದು ಟೇಸ್ಟ್ ಚಂದ ಬರ್ತಾವ. ನಾ ಖಾರ ಬೂಂದಿ ಎದ್ರಾಗ ಕರ್ದಿದ್ದೆ, ಅದೇ ಬಾಳ್ಗ್ಯಾಗ ಶೇಂಗಾ ಬೀಜ ಪುಟಾಣಿ ಎಲ್ಲ ಕರ್ಕೊಂಡು ಬರ್ತೀನಿ ರೀ.
ಹ್ಮ್.
ಫ್ರೆಂಡ್ಸ್ ನೋಡ್ರಿ, ಶೇಂಗಾ ಬೀಜ ಈಗ ಚಂದ ಫ್ರೈ ಆಗ್ಯಾವ. ಈಗ ನಾ ಖಾರ ಬೂಂದೆ ಕರ್ದು ಇದ್ರೊಳಗೆ ಹಾಕಿದೆ, ಅದೇ ಭಗೋಣ್ಯಾಗ ಹಾಕ್ತೀನಿ ರೀ. ಫ್ರೆಂಡ್ಸ್ ನೋಡ್ರಿ, ಈಗ ಚಂದ ಕರ್ದಿದ್ದಾಗ್ಯದ್ರಿ. ಈಗ ನಾನು ಇದಕ್ಕೆ ಬೇಕಾದಷ್ಟು ಇದ್ರೊಳಗೆ ಹಾಕೋತೀನಿ. ಈಗ ನೋಡ್ರಿ, ಶೇಂಗಾ ಬೀಜ ಕರ್ದಿದ್ದಾಗ್ಯದ ಫ್ರೆಂಡ್ಸ್. ಈಗ ಪುಟಾಣಿ ಕರ್ಕೊಲತ್ತಿದ್ದೀನಿ. ಪುಟಾಣಿ ಜಾಸ್ತಿ ಕೆಂಪಗಾಗತನ ಹುರ್ಕೊಂಬ ಅವಶ್ಯಕತೆ ಏನಿಲ್ರಿ, ಜಸ್ಟ್ ಅದ್ರೊಳಗೆ ಹಸಿ ಹಸಿ ಇದ್ದಿದ್ದು ಹೋದ್ರ ಸಾಕು. ಈಗ ನೋಡ್ರಿ, ನೀವು ನೋಡ್ತಿರ್ಬೋದು ಪುಟಾಣಿ ಎಲ್ಲ ಚಂದ ಕರ್ದು ಮ್ಯಾಗ ಮ್ಯಾಗೆಲ್ಲ ಬಂದಾವ. ಈಗ ನೋಡ್ರಿ, ಈಗ ಇದ್ರೊಳಗೆ ಇದರೊಳಗೆ ಹಾಕೋತೀನಿ ಪುಟಾಣಿ ಕೂಡ. ಈಗ ನೋಡ್ರಿ, ಪುಟಾಣಿ ಎಲ್ಲ ಕರ್ಕೊಂಡಿದ್ದಾಯ್ತು. ಈಗ ಶೇಂಗಾ ಕರಿಬೇವು ಕರ್ಕೋತಿದ್ದೀವಿ ರೀ. ಹ್ಞೂ ಚಂದ ಕರ್ಕೊ ಇನ್ನ ಐತಾವ ಕರಿಬೇವು. ಈಗ ನೋಡ್ರಿ, ಕರಿಬೇವನು ಚಂದ ಕರ್ಕೊಂಡಿದ್ದಾಯ್ತು. ಲೈಟ್ ಇಲ್ಲ ಫ್ರೆಂಡ್ಸ್, ಅದಕ್ಕೆ ನಾ ಟಾರ್ಚ್ ಹಾಕೊಂಡು ವಿಡಿಯೋ ಮಾಡ್ಲತ್ತೀನಿ ರೀ.
ಈಗ ಹೋಗ್ಯದ್ರಿ ನಮ್ಮ ಮನ್ಯಾಗ ಕರೆಂಟು.
ಈಗ ಮುಂದ್ ಮಾಡ ಬರ್ತದ ಆಕಿ ಕೊಡಲ್ಲ. ಇನ್ನ ಅದಲ್ಲ ಬಂಗಾರ, ಇನ್ನ ಮತ್ತೆ ತಿಂಗಟಿ ಮತ್ತೆ ಅಲ್ಲ ಖರ್ಚಾಯ್ತು. ಮತ್ತೇನ್ ಮಾಡ್ತಿ?
ಹಂಗೆ
ಅಂದ್ರೆ ಈಗ ರೊಕ್ಕ ಬಿ ಇರಲ್ಲ.
ಈಗ ನಾವು ಖಾರ ಉಪ್ಪು.
ಫ್ರೆಂಡ್ಸ್ ನೋಡ್ರಿ, ಕರಿಬೇವು
ಸುಮ್ಮನೆ ಈಗ ಹಂಗ ತಗೊಂಡ್ರ ಅಲ್ಲ ನಾವ್ ಅಂದೇವ್
ಕರಿಬೇವು ಪುಟಾಣಿ ಶೇಂಗಾ ಬೀಜ ಎಲ್ಲ ಕರ್ದಿದ್ದು ಹಾಕೊಂಡಿದ್ರಿ. ಈಗ ಇದನ್ನೊಂದು ಸ್ವಲ್ಪ ನಾ ಹಿಟ್ಟು ಐಸಪರಿ ಥೋಡೆ ಖಾರ ಹಾಕೊಂಡಿದ್ರಿ, ಈಗ ಥೋಡೆ ಖಾರ ಹಾಕೋತೀನಿ ಫ್ರೆಂಡ್ಸ್ ನಾನು.
ಎಲ್ಲಿಂದ ರೊಕ್ಕ ಕೊಡ್ಬೇಕು? ನಮ್ಮಲ್ಲಿ ಏನ್ ಬಿ ಇಲ್ಲ, ನಿಂಗಾರ ಗೊತ್ತಾಯ್ತು. ಯಾರಿಗೆ ಕೊಡಲ್ಲ ಬಿ ಹಂಗೆ ಮಾಡ್ಕೊಂಡು.
ಹಾಗೆ ಉಪ್ಪು ಸ್ವಲ್ಪ ಹಾಕೋತಿದ್ದೀನಿ ರೀ ನಾನು, ಒಂದಿಷ್ಟು ಆದ್ರೂ ಸಾಕು.
ನೀ ಬಿ ಅಕ್ಕ ಧಡ ಕೊಡ್ತೇವೆ ಅಂದಳ.
ಈಗ ಚಂದ ಇದು ಮಿಕ್ಸ್ ಮಾಡ್ಕೋತೀನಿ ಫ್ರೆಂಡ್ಸ್. ಈಗ ನೋಡ್ರಿ, ಚಂದ ಇದು ಮಿಕ್ಸ್ ಮಾಡ್ಕೋಬೇಕು.
ಆಯ್ ಆಯ್.
ಕಲ್ಸಿದ ಆಯ್ತು ರೀ, ಇನ್ನದ ಚಂದ ಕಲ್ಸ್ರಿ ಇರ್ಲಕ್ಕೆ ಮತ್ತೆ ಅದೊಂದು ಯಾಕೆ ಮಾಡಮಿ. ಫ್ರೆಂಡ್ಸ್ ಆಯ್ತು ರೀ, ಖಾರ ಬೂಂದಿ ರೆಡಿ ಆಗ್ಯದ. ಮಸ್ತ್ ಸೌಂಡ್ ಹೊಂಟದ್ರಿ. ಈ ಥರ ಕಲಸ್ಲತ್ತಾರ ಕುರುಮ್ ಕುರುಮ್ ಅಂತೇಳಿ. ನೀವು ಭೀ ಮಾಡಿ ನೋಡ್ರಿ, ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೊಂಡಿನಿ. ಪ್ಲೀಸ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. Thanks for watching friends.
ಜಬರ್ದಸ್ತ್ ಆಗ್ಯಾವ.
ಫ್ರೆಂಡ್ಸ್ ನೋಡ್ರಿ, ನಾವು ನಮ್ಮ ಅಕ್ಕನ ಮನೆಗೆ ಬಂದಿದ್ದೇವ್ರಿ. ಇದು ಈವ್ನಿಂಗ್ ವ್ಲಾಗ್ ಫ್ರೆಂಡ್ಸ್, ಇದೇ ಕಂಟಿನ್ಯೂ ಮಾಡ್ಲತ್ತೀನಿ. ಖಾರ ಬುಂದೆ ಮಾಡಿದ್ದೇವ್ರಿ, ಹಾಗೆ ತಿಂದು ಹೋಗಮ್ಮಿ ಅಂತೇಳಿ ಕುಂತಿದ್ದೆವು. ನಮ್ಮ ಆಯುಷು ತಿಲ್ಲತ್ತನ ನೋಡ್ರಿ, ಅವನಿಗೆ ಒಂದು ಪ್ಲೇಟ್ನಾಗ ಹಾಕಿ ಕೊಟ್ಟಿದ್ದೇನೆ. ಐಶು ಹಾಯ್ ಮಾಡಿ.
ಬಾಯ್ ಮಾಡು.